ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ. ಇದು ಗೊತ್ತಾ ನಿಮಗೆ ವಿಜ್ಞಾನ? ಡೆಂಗ್ಯೂ ಜ್ವರ ಇವತ್ತು ನೋಡಿ, ವೈದ್ಯರು ಕೂಡ ಎದುರುವಂಥ ಒಂದು ಜ್ವರ ಅಂದರೆ ಡೆಂಗ್ಯೂ ಜ್ವರ. ನಾವು ಟೈಫಾಯ್ಡ್ಗೆ ಎದುರಲ್ಲ, ಮಲೇರಿಯಾಗೆ ಎದುರಲ್ಲ, ವೈರಲ್ ಜ್ವರಕ್ಕೆ ಎದುರಲ್ಲ, ಆದರೆ ಡೆಂಗ್ಯೂ ಜ್ವರಕ್ಕೆ ಎದುರ್ತೀವಿ. ನಾನು ನೋಡಕ್ಕೆ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ, Doctor Anjanappa, famous as Kundi doctor of Doddaballapura. ನಾನು ಕೋಟ್ಯಾಧಿಪತಿನೇ. ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು. ಲೇ ತಮ್ಮ, ನಿನ್ ಕುಂಡಿ ಏನ್ ಗದ್ದೆ ಬೈಲು ಅನ್ಕೊಂಡ್ಬಿಟ್ಟಿದೀಯಾ? ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರುಕ್ ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ, ಲೇ ಇದು ಮಳೆ ಕಾಯಿಲೆ ಅಂತ ಕಂಡುಹಿಡಿದವರು. ಮಜಾ, ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮ್ಗೆ ಡೆಂಗ್ಯೂ ಜ್ವರ ಬರಲ್ಲ. ಇದು ಗೊತ್ತಾ ನಿಮ್ಗೆ ವಿಜ್ಞಾನ? ದೈವ ಎಂತ ಅದ್ಭುತ ವಿಜ್ಞಾನಿ ಅಂದ್ರೆ, ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರ ನಂಬೇಡಿ ಅಂತ ಹೇಳಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, God is the greatest scientist. ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ. ಗಂಡಸರೆಲ್ಲ ಒಂದ್ಸರಿ ಚಪ್ಪಾಳೆ ಹೊಡೀರಿ. ಅದ್ಭುತ ಸಮಯ, ನನಗೆ ಹೆಮ್ಮೆ ಅನಿಸುತ್ತೆ ಇಂಥ ಒಂದು ಸಮಾರಂಭದಲ್ಲಿ ನಿಮ್ಮೂರಿನಲ್ಲಿ ಲಿಂಗಸುಗೂರಿನಲ್ಲಿ ಗಣ್ಯರ ಮುಂದೆ, ಪ್ರೀತಿಯ ಮಕ್ಕಳ ಮುಂದೆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರ ಮುಂದೆ ನಿಂತು ನಾಲ್ಕು ಮಾತು. ನೀವೆಲ್ಲರೂ ಕೂಡ ನಾನು ನೋಡಿರ್ತೀರಿ ಭಾಳ ಸಾರಿ ನನ್ನನ್ನು, ಡಾಕ್ಟ್ರೇ ನೀವು TV doctor ಅಲ್ವಾ, ಯೂಟ್ಯೂಬ್ ಡಾಕ್ಟ್ರ್ ಅಲ್ವಾ ಅಂತ ನಾನು ಭಾಳ ಜನ ನಿಮ್ಮನ್ನು ಗುರುತಿಸ್ತಾರೆ. ನಿಮ್ಮಿಂದ ನನಗೆ ಭಾಳ ಫೋನ್ಗಳು ಕೂಡ ಬರ್ತವೆ. ಈ ಸಮಯದಲ್ಲಿ ಇಷ್ಟೊತ್ತು ನಮ್ಮ ಚೇತನ್ ರಾವ್ ಮಾತನಾಡಿದ ಮಾತುಗಳು, what an wonderful inspirational talk ಅಂದರೆ ನನಗೆ ಭಾಳ ಖುಷಿ ಅನ್ಸೋದು. ಅಂದರೆ ನಾನು ಇದನ್ನ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದೆ. ಇವತ್ತು ನನ್ನ ಮನಸ್ಥಿತಿಯನ್ನೇ ಬದಲಾಗುವಂಥ ಅದ್ಭುತ ಮಾತುಗಳು. ರಿಯಲಿ ನಾನು ಹೆಸರುಘಟ್ಟದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ದೆ. ನಾನು 1500 ಶಾಲೆಗಳಲ್ಲಿ ಮಕ್ಕಳಿಗೆ ಈ ರೀತಿಯ ಇನ್ಸ್ಪಿರೇಷನಲ್ ಸ್ಪೀಚ್ ಅಂತೀವಲ್ಲ, ಮೋಟಿವೇಶನ್ ಅಂತ ನಾನು ಹೇಳಿದೆ. ಮಕ್ಕಳ ಜೀವನದಲ್ಲಿ ಯಾವತ್ತೂ ಕೂಡ I am the best ಅನ್ಕೋಬೇಕು ಅಂತ ಹೇಳಿದೆ. ಯಾಕಂದ್ರೆ ನಾನೇ ಲೈವ್ ಎಕ್ಸಾಂಪಲ್. ನಾವು ಎಲ್ಲೋದ್ರೂ ಕೂಡ ಇವತ್ತು ನೋಡಿ ಕೋಟ್ ಹಾಕೊಂಬಂದಿದ್ದೀನಿ, ಅಣ್ಣ ಅವ್ರು ಕೊಟ್ಟಿದ್ದ ಜರ್ಕಿನ್ ಒಳಗಡೆ ಹಾಕೊಂಡಿದ್ದೀನಿ. ನಾನು ಸೂಟ್ ಇಲ್ದಿರ ಯಾವ ಪ್ರೋಗ್ರಾಮ್ಗೂ ಹೋಗಲ್ಲ. ಯಾಕೆ ಗೊತ್ತಾ ಮಕ್ಕಳ, ನಾನು ನೋಡಕ್ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ಒಬ್ಬ ರೈತನ ಮಗ. ಚಪ್ಪಾಳೆ ಹೊಡೀರಿ. ಅವಲಿಂದ ನೋಡ್ತಾ ಇದ್ದೀನಿ, ನಿಮ್ಗೆ ಏಳು ಚಪ್ಪಾಳೆ ಹೊಡೆಸೋದಲ್ಲ. ಮಜಾ, ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮ್ಗೆ ಡೆಂಗ್ಯೂ ಜ್ವರ ಬರಲ್ಲ. ಇದು ಗೊತ್ತಾ ನಿಮ್ಗೆ ವಿಜ್ಞಾನ?
ಡೆಂಗ್ಯೂ ಜ್ವರ ಇವತ್ತು ನೋಡಿ, ವೈದ್ಯರು ಕೂಡ ಎದುರುವಂಥ ಒಂದು ಜ್ವರ ಅಂದರೆ ಡೆಂಗ್ಯೂ ಜ್ವರ. ನಾವು ಟೈಫಾಯ್ಡ್ಗೆ ಎದುರಲ್ಲ, ಮಲೇರಿಯಾಗೆ ಎದುರಲ್ಲ, ವೈರಲ್ ಜ್ವರಕ್ಕೆ ಎದುರಲ್ಲ, ಆದರೆ ಡೆಂಗ್ಯೂ ಜ್ವರಕ್ಕೆ ಎದುರ್ತೀವಿ. ಯಾಕಂದರೆ ನಿಮ್ಮ ಪ್ಲೇಟ್ಲೆಟ್ ಕೌಂಟ್ 2 ಲಕ್ಷದಿಂದ 60,000ಕ್ಕೆ ಬಂದರೆ ICU ಒಳಗಿರ್ತೀರಿ. 20,000ಕ್ಕೆ ಬಂದರೆ ಡಾಕ್ಟ್ರಿಗೆ ನಡಗತ್ ಶುರುವಾಗುತ್ತೆ. 16,000ಕ್ಕೆ ಬಂದರೆ ನಿಮಗೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಬೇಕು. ಯಾಕೆ ನಿಮಗೆ ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಬರಲ್ಲ ಅಂತ ನಾನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಹಗಲೊತ್ತು ಕೂತಿದ್ದೀವಿ, ರಾತ್ರಿ ಹೊತ್ತು ನೀವು ಸೊಳ್ಳೆಯಿಂದ ತಪ್ಪಿಸ್ಕೋಬೇಕಾದ್ರೆ ಮಸ್ಕಿಟೋ ಕರ್ಟನ್ ಹಾಕೋತೀರಿ, ಆದರೆ ಇಲ್ಲಿ ಹಾಕ್ಕೊಳಕ್ಕಾಗಲ್ಲ. ನಿಮ್ಮೂರಿನಲ್ಲಿ ಎಲ್ಲೂ ನೀರು ಕಾಣ್ತಾ ಇಲ್ಲ, ಚೆಲ್ಲಿರೋ ನೀರು. ನಮ್ಮೂರ ಕಡೆ ಬಂದರೆ ಸ್ಕೂಲ್ ಪಕ್ಕದಲ್ಲೇ ಗದ್ದೆ ಇರುತ್ತೆ. ಈ ಈಡಿಸ್ ಮಸ್ಕಿಟೋ ಇದೆಯಲ್ಲ, ಇದನ್ನ ನಾವು ಟೈಗರ್ ಮಸ್ಕಿಟೋ ಅಂತೀವಿ. ಇದು ಎಂಥ ಇಂಟೆಲಿಜೆಂಟ್ ಮಸ್ಕಿಟೋ ಅಂದರೆ ಇದು ವೆಜಿಟೇರಿಯನ್ ಮಸ್ಕಿಟೋ, ಗಿಡದ ಜ್ಯೂಸನ್ನು ಕುಡಿದು ಬದುಕುವಂಥ ಮಸ್ಕಿಟೋ. ಮತ್ತೆ ಯಾಕ್ರಿ ಡಾಕ್ಟ್ರೆ ನಮ್ಮನ್ನು ಕಚ್ಚುತ್ತೆ ಅಂದರೆ, ದೈವ ಎಂಥ ಅದ್ಭುತ ವಿಜ್ಞಾನಿ ಅಂದರೆ, ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರನ್ನ ನಂಬೇಡಿ ಅಂತ ಹೇಳಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, God is the greatest scientist. ಅವನು ಎಂಥ ಅದ್ಭುತ ಕೆಲಸ ಮಾಡಿದಾನೆ ಅಂದರೆ, ಪ್ರೆಗ್ನೆಂಟ್ ಫೀಮೇಲ್ ಮಸ್ಕಿಟೋ ಮಾತ್ರ ಮನುಷ್ಯರನ್ನ ಕಚ್ಚುತ್ತೆ, ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ. ಗಂಡಸರೆಲ್ಲ ಒಂದ್ಸರಿ ಚಪ್ಪಾಳೆ ಹೊಡೀರಿ. <laughs> ಹೆಣ್ಮಕ್ಳು ಬೈಕೋತಾವೆ, ಏನ್ರಿ ಡಾಕ್ಟ್ರೇ ಡೈರೆಕ್ಟಾಗಿ ನಮ್ಮನ್ನು ಅಕ್ಯೂಸ್ ಮಾಡ್ತೀವಿ. ಅಮ್ಮ ನೀವೆಲ್ಲ ಹೆಣ್ಮಕ್ಳು ಸೀಮಂತ ಮಾಡ್ಕೊಳ್ಳೋ ಹೆಣ್ಮಕ್ಳು. ಯಾಕಂದ್ರೆ ಚೇತನ್ ರಾಮ್ ತುಂಬ ಚೆನ್ನಾಗಿ ಹೇಳಿದ್ರು, ನಾವೊಬ್ಬರೇ ಎರಡು ಕಾಲು ನಡೆಯತಕ್ಕಂಥ ಮನುಷ್ಯರು, ನೀವು ಎರಡು ಕಾಲನ್ನ ನಡೆಯೋದ್ರಿಂದ ಎರಡು ಟ್ಯಾಕ್ಸ್ ಕಟ್ತೀರಿ ನೀವು ದೇವರಿಗೆ. ಯಾವುದೇ ಪ್ರಾಣಿಗೂ ಕೂಡ ವ್ಯಾರಿಕೋಸ್ ವೆಯಿನ್ ಆಗಲ್ಲ, ಮನುಷ್ಯರಿಗಾಗುತ್ತೆ.